ನಮಸ್ತೆ ಸ್ನೇಹಿತರೆ, ಇವತ್ತು ನಾವು third year BAಯ ಸಮಾಜಶಾಸ್ತ್ರದ ಬಗ್ಗೆ ತಿಳಿದುಕೊಳ್ಳುವ. ಈಗಾಗಲೇ ನಾನು ಫಸ್ಟ್ ಇಯರ್ ಹಾಗೂ ಸೆಕೆಂಡ್ ಇಯರ್ನ ಅನೇಕ ವಿಡಿಯೋಗಳನ್ನು ಮಾಡಿದ್ದೆ. ಹಾಗೆಯೇ ತೃತೀಯ BA ಅವರಿಗೂ ಕೂಡ ಸುಲಭವಾಗಲಿ ಎನ್ನುವ ಒಂದು ದೃಷ್ಟಿಯಿಂದ ಅವರಿಗೂ ಕೂಡ ಕೆಲವೊಂದು ವಿಡಿಯೋಗಳನ್ನು ಮಾಡ್ತಾ ಇದ್ದೇನೆ. ಸಾಧ್ಯ ಆದಷ್ಟು ನನಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಹಾಗೆಯೇ ಇದರಲ್ಲಿ ಸಮಾಜಶಾಸ್ತ್ರದಲ್ಲಿ ಮುಖ್ಯವಾಗಿ third year BA ಸಮಾಜಶಾಸ್ತ್ರದಲ್ಲಿ ಅಂದರೆ ಥರ್ಡ್ ಇಯರಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಸಬ್ಜೆಕ್ಟ್ ಇರೋದಿಲ್ಲ. ಇದರಲ್ಲಿ ಏನಾಗಿರ್ತದೆ ಅಂದರೆ ಆಪ್ಷನಲ್, ಅಂದರೆ ಅವರು ಯಾವ ಸಬ್ಜೆಕ್ಟನ್ನು ತಗೊಂಡಿರ್ತಾರೆ ಅದನ್ನು ಅವರು ಮುಖ್ಯವಾಗಿ ಕೊಟ್ಟಿರ್ತಾರೆ. ಕನ್ನಡವನ್ನು ಐಚ್ಛಿಕ ವಿಷಯ ತೆಗೆದುಕೊಂಡ್ರೆ ಮಾತ್ರ ಕನ್ನಡ ಇರ್ತದೆ, ಹಾಗೆ ಇಂಗ್ಲೀಷ್ ಕೂಡ ಹಾಗೆ ಇರ್ತದೆ. ಇಲ್ಲದಿದ್ದರೆ ಕನ್ನಡವನ್ನು ಭಾಷಿಕವಾಗಿ ತೆಗೆದುಕೊಂಡವರಿಗೆ ಯಾವುದೆಲ್ಲ ಸಬ್ಜೆಕ್ಟ್ ಇರ್ತದೆ ಅಂದರೆ ಸಮಾಜಶಾಸ್ತ್ರ, ಇತಿಹಾಸ, ಹಾಗೆ ರಾಜ್ಯಶಾಸ್ತ್ರ ವಿಷಯಗಳಿರುವಂಥದ್ದು. ಪ್ರತಿಯೊಂದು ವಿಷಯದಲ್ಲಿಯೂ ಅಂದರೆ ಸಮಾಜಶಾಸ್ತ್ರದಲ್ಲಿ 3 ಪುಸ್ತಕಗಳನ್ನು ಅವರು ಕೊಡ್ತಾರೆ. ಕೋರ್ಸ್ 3, ಹಾಗೆಯೇ ಕೋರ್ಸ್ 4, ಕೋರ್ಸ್ 5 ಅಂತ ಹೇಳಿ 3 ಪುಸ್ತಕಗಳನ್ನು ಕೊಡ್ತಾರೆ. ಹಾಗೆಯೇ ರಾಜ್ಯಶಾಸ್ತ್ರದಲ್ಲಿಯೂ ಕೂಡ ಹಾಗೆ ಕೋರ್ಸ್ 3, 4, 5, ಇತಿಹಾಸದಲ್ಲಿಯೂ ಕೂಡ 3 ಪುಸ್ತಕಗಳಿದೆ. ಹಾಗೆ ಒಟ್ಟು 9 ಸಬ್ಜೆಕ್ಟ್ಗಳಾಗ್ತದೆ. ಅಂದರೆ ಮೂರನೇ ವರ್ಷಕ್ಕಾಗುವಾಗ, ಅಂದರೆ ಮೂರನೇ ವರ್ಷ BA ಅವರಿಗೆ 9 ಸಬ್ಜೆಕ್ಟ್ಗಳಿರ್ತದೆ. 9 ಸಬ್ಜೆಕ್ಟ್ಗಳು ಅಂದರೆ 3 ವಿಷಯಗಳಿಗೆ 3 3 ಕೋರ್ಸ್ಗಳು ಇರುವಂಥದ್ದು. ಸಮಾಜಶಾಸ್ತ್ರದಲ್ಲಿ 3, ಇತಿಹಾಸದಲ್ಲಿ 3 3, ಹಾಗೆಯೇ ರಾಜ್ಯಶಾಸ್ತ್ರದಲ್ಲಿ 3 ವಿಷಯಗಳಿರ್ತದೆ. ಇವತ್ತು ನಾನು ನಿಮಗೆ ಸಮಾಜಶಾಸ್ತ್ರದಲ್ಲಿ ಓದಲೇಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಹೇಳ್ತಾ ಇದ್ದೇನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತು ಹಾಕಿಕೊಂಡು ನಿಮಗೆ ತಿಳಿಸ್ತಾ ಇರುವಂಥದ್ದು. ಯಾಕಂದರೆ ಪರೀಕ್ಷೆಗೆ ಇನ್ನೂ ಸ್ವಲ್ಪವೇ ಸಮಯ ಇರೋದ್ರಿಂದ ತೃತೀಯ ವರ್ಷದ ವಿದ್ಯಾರ್ಥಿಗಳಿಗೂ ಕೂಡ ಸಹಾಯ ಆಗಲಿ ಎನ್ನುವ ದೃಷ್ಟಿಯಿಂದ ಮಾಡ್ತಾ ಇದ್ದೇನೆ. ಎಲ್ಲವೂ ಕೂಡ ಒಟ್ಟಿಗೆ ಮಾಡಲಿಕ್ಕೆ ಖಂಡಿತವಾಗಿಯೂ ಸಾಧ್ಯವಾಗುವುದಿಲ್ಲ. ಆದ ಕಾರಣ ನಾನಿವತ್ತು third year BA ಅವರಿಗೆ ಮೊದಲನೇದಾಗಿ ಕೋರ್ಸ್ 3ರಲ್ಲಿ ಕೋರ್ಸ್ ಸಮಾಜಶಾಸ್ತ್ರ, ಅಂತಿಮ BA ಸಮಾಜಶಾಸ್ತ್ರ ಗ್ರಾಮ ಮತ್ತು ನಗರ ಪುಸ್ತಕವನ್ನು ತೆಗೀರಿ. ಗ್ರಾಮ ಮತ್ತು ನಗರ ಸಮಾಜಶಾಸ್ತ್ರದಲ್ಲಿ ನಾನೀಗ ಹೇಳ್ತಾ ಇದ್ದೇನೆ ಕೋರ್ಸ್ 3 ಅದು. ಅದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಬ್ಲಾಕ್ 1ರಲ್ಲಿ ಓದಲೇಬೇಕಾಗಿರುವಂಥದ್ದು ಅಂದರೆ ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ, ವ್ಯಾಖ್ಯೆ ಮತ್ತು ವಸ್ತು ವಿಷಯ ಓದಬೇಕು. ಅದು 5 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಅದಾದ ನಂತರ ಗ್ರಾಮ ಸಮುದಾಯದ ಉಗಮ ಬೆಳವಣಿಗೆಯಲ್ಲಿ ವಿನ್ಯಾಸದ ಮಾದರಿಗಳು, ಗ್ರಾಮದ ವಿನ್ಯಾಸಗಳು ಯಾವುದೆಲ್ಲ ಅಂತ ಇದೆಯಲ್ಲ ಅದು 5 ಮಾರ್ಕಿಗೆ ಕೇಳಿದ್ದಾರೆ. ಹಾಗೆಯೇ ಗ್ರಾಮ ಸಮುದಾಯದ ಉಗಮ ಮತ್ತು ಬೆಳವಣಿಗೆ ಅದನ್ನು 15 ಮಾರ್ಕಿಗೆ ಕೇಳಿದ್ದಾರೆ. ಇದಾದ ನಂತರ ಗ್ರಾಮೀಣ ಸಮಾಜಶಾಸ್ತ್ರದ ಗುಣಲಕ್ಷಣಗಳನ್ನು ಕೂಡ ಕೇಳಿದ್ದಾರೆ. ನಗರ ಮತ್ತು ಗ್ರಾಮಗಳ ನಡುವಿನ ವ್ಯತ್ಯಾಸಗಳನ್ನು ಕೇಳಿದ್ದಾರೆ. 10 ಮಾರ್ಕಿಗೆ ಒಮ್ಮೆ ಕೇಳಿದರೆ ಮತ್ತೊಮ್ಮೆ 5 ಮಾರ್ಕಿಗೆ ಕೂಡ ಅವರು ಆ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದಾದ ನಂತರ ಮತ್ತೊಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅಂದರೆ ಗ್ರಾಮೀಣ ಧರ್ಮ. ಗ್ರಾಮೀಣ ಧರ್ಮ ಅದು ಗ್ರಾಮೀಣ ಅಧ್ಯಯನಕ್ಕಿರುವ ಕಾರಣಗಳನ್ನು ಕೇಳುವಂಥದ್ದು, ಗ್ರಾಮೀಣ ಅಧ್ಯಯನಕ್ಕಿರುವ ಕಾರಣಗಳು 15 ಮಾರ್ಕಿಗೆ. ಅದಾದ ನಂತರ ಬ್ಲಾಕ್ 2ಕ್ಕೆ ಹೋಗುವ, ಅಲ್ಲಿ ಭೂ ಸುಧಾರಣೆಯ ಉದ್ದೇಶ ಮತ್ತು ಧ್ಯೇಯಗಳನ್ನು ಅವರು 10 ಮಾರ್ಕಿಗೆ ಕೇಳಿದ್ದಾರೆ. ಹಾಗೆ 5 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆಗಳಾದರೆ ಪುರದ ಬಗ್ಗೆ ಟಿಪ್ಪಣಿಯನ್ನು ಕೊಡಿ, ಆಮೇಲೆ ಕೇಳಿರುವಂಥದ್ದು ರೈತಾವಾರಿ ಪದ್ಧತಿ ಇದೆಯಲ್ಲ ಅದರ ಅರ್ಥವನ್ನು 5 ಮಾರ್ಕಿಗೆ ಕೇಳಿರುವಂಥದ್ದು, ಅದು ಚಿಕ್ಕ ಪ್ರಶ್ನೆಯಾಗಿರುವಂಥದ್ದು. ಇನ್ನು ಘಟಕ ಇದು ನೋಡಿ, ಘಟಕ 10ರಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರದ ಸಾಕ್ಷರತೆಯ ಸವಾಲುಗಳನ್ನು 15 ಮಾರ್ಕಿಗೆ ಕೇಳಿದ್ದಾರೆ. ಆಮೇಲೆ ಪಂಚಾಯತ್ ರಾಜ್ಯ ವ್ಯವಸ್ಥೆಯ ರಚನೆ ಕಾರ್ಯಗಳನ್ನು ಕೂಡ 15 ಮಾರ್ಕಿಗೆ ಕೇಳಿದ್ದಾರೆ. ಅದೆಲ್ಲ ತುಂಬಾ ಇಂಪಾರ್ಟೆಂಟ್. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನೇ ಅವರು ಕೇಳಿರುವಂಥದ್ದು. ಇದಾದ ನಂತರ ಬ್ಲಾಕ್ 3ಕ್ಕೆ ಬಂದರೆ ಅಲ್ಲಿ ನಗರ ಸಮಾಜಶಾಸ್ತ್ರದ ಸ್ವರೂಪ ವ್ಯಾಪ್ತಿಯನ್ನು 15 ಮಾರ್ಕಿಗೆ, ಹಾಗೆಯೇ ನಗರಗಳ ಲಕ್ಷಣಗಳನ್ನು ಕೂಡ ಕೇಳಿದ್ದಾರೆ. ನಗರೀಕರಣದ ಸವಾಲುಗಳನ್ನು 10 ಮಾರ್ಕಿಗೆ ಕೇಳಿದ್ದಾರೆ. ಇನ್ನು ಬ್ಲಾಕ್ 4ರಲ್ಲಿ ನಗರ ಬೆಳವಣಿಗೆಯ ಸಿದ್ಧಾಂತವನ್ನು 15 ಮಾರ್ಕಿಗೆ ಕೇಳಿದ್ದಾರೆ. 2022ರಲ್ಲೂ ಕೂಡ ಕೇಳಿದ್ದಾರೆ, 2023ರಲ್ಲಿ ನೋಡಿ ಕಂಟಿನ್ಯೂ ಆಗಿ 2 ವರ್ಷ ಸಹ ಕೇಳಿರುವಂತಹ ಪ್ರಶ್ನೆ ನಗರ ಬೆಳವಣಿಗೆಯ ಸಿದ್ಧಾಂತಗಳು 15 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ. ಇನ್ನು ನಗರ ಸಮಸ್ಯೆಗಳು 10 ಮಾರ್ಕಿಗೆ ಕೇಳಿದ್ದಾರೆ, 5 ಮಾರ್ಕಿಗೂ ಕೂಡ ಕೇಳಿರುವಂತಹ ಒಂದು ಪ್ರಶ್ನೆ. ಇನ್ನು ನಗರ ಯೋಜನೆಗಳು ಅದರ ಇತಿಹಾಸ ಉದ್ದೇಶವನ್ನು 15 ಮಾರ್ಕಿಗೆ ಕೇಳಿದ್ದಾರೆ. ಇನ್ನು ಸಣ್ಣ ಪುಟ್ಟ ಪ್ರಶ್ನೆಗಳನ್ನೆಲ್ಲ ಕೇಳಿದ್ದಾರೆ. ಅಂದರೆ ಆಧುನಿಕ ನಗರಗಳು ಹೇಗೆ ಉದಯವಾಯಿತು ಅಂತ 5 ಮಾರ್ಕಿಗೆ, ಸ್ಥಿತ್ಯಂತರ ವಲಯ ಎಂದರೇನು ಅಂತ 5 ಮಾರ್ಕಿಗೆ. ಅದಾದ ಮೇಲೆ ಗ್ರಾಮೀಣ ಭಾರತದಲ್ಲಿ ಜೀತ ಪದ್ಧತಿಗೆ ಕಾರಣಗಳೇನು, ಜಾತಿ ಸಂಘರ್ಷಕ್ಕೆ ಕಾರಣಗಳೇನು ಅಂತ 15 ಮಾರ್ಕಿಗೆ ಕೇಳಿರುವಂಥದ್ದು. ಅದನ್ನೆಲ್ಲ ನೀವು ನೋಡ್ಬೋದಾಗಿದೆ. ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಇದರಲ್ಲಿರುವಂಥದ್ದು. ಇನ್ನು ನಾವು ಕೋರ್ಸ್ 4ಕ್ಕೆ ಹೋದರೆ, ಕೋರ್ಸ್ 4ರಲ್ಲಿ ಸಮಾಜಶಾಸ್ತ್ರ, ಸಾಮಾಜಿಕ ಸಮಸ್ಯೆಗಳು ಮತ್ತು ಅಧ್ಯಯನಗಳು, ಅದರಲ್ಲಿ ಯಾವುದೆಲ್ಲ ಇಂಪಾರ್ಟೆಂಟ್ ಆಗಿರುವಂಥದ್ದು ಅಂದರೆ ಬ್ಲಾಕ್ 1ರಲ್ಲಿ ಸಮುದಾಯಕದ ವಿಘಟನೆ 5 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ, ಸಮುದಾಯದ ವಿಘಟನೆಯನ್ನು ಕೇಳಿದ್ದಾರೆ. ಅದಾದ ಮೇಲೆ ವೈವಾಹಿಕ ಸಂಘರ್ಷಕ್ಕೆ ಕಾರಣಗಳು 5 ಮಾರ್ಕಿಗೆ ಕೇಳಿದ್ದಾರೆ. ಬ್ಲಾಕ್ 2ರಲ್ಲಿ ವರದಕ್ಷಿಣೆಯ ಬಗ್ಗೆ ಕೇಳಿದ್ದಾರೆ. ವೇಶ್ಯಾವಾಟಿಕೆಯ ವಿವಿಧ ಕಾರಣಗಳೇನು, ವೇಶ್ಯಾವಾಟಿಕೆ ಆಗಲಿಕ್ಕೆ ಕಾರಣ ಏನು ಅಂತ 15 ಮಾರ್ಕಿಗೆ ಕೇಳಿದ್ದಾರೆ. ಅದು 2023ನೇ ಪ್ರಶ್ನೆ ಪತ್ರಿಕೆ ಕೇಳಿರುವಂಥದ್ದು. ಕೆಲವೊಂದು ಪ್ರಶ್ನೆಗಳನ್ನು ಕಂಟಿನ್ಯೂ ಆಗಿ ಕೇಳ್ತಾ ಇರ್ತಾರೆ, ಅಂದರೆ ಪ್ರತಿ ವರ್ಷ ಸಹ ಅವರು ಕೇಳುವಂತಹ ಪ್ರಶ್ನೆ. ಆದರೆ ಅದನ್ನು ಕೆಲವೊಮ್ಮೆ 5 ಮಾರ್ಕಿಗೆ ಕೇಳ್ತಾರೆ, ಕೆಲವೊಮ್ಮೆ 10 ಮಾರ್ಕಿಗೆ ಕೇಳ್ತಾರೆ. ಈ ರೀತಿಯಾಗಿ ಅವರು ಅದರ ಅಂಕಗಳನ್ನೆಲ್ಲ ಬದಲಾವಣೆ ಮಾಡಿ ಕೊಡ್ತಾರೆ ಅಷ್ಟೆ. ಅದಾದ ನಂತರ ಅಪರಾಧಗಳನ್ನು 5 ಮಾರ್ಕಿಗೆ, ಶಿಕ್ಷೆಯನ್ನು 10 ಮಾರ್ಕಿಗೆ ಕೇಳಿದ್ದಾರೆ.
ಇದಾದ ನಂತರ ಬಾಲಾಪರಾಧ 10 ಮಾರ್ಕಿಗೆ. ಇನ್ನು ಬ್ಲಾಕ್ 3ರಲ್ಲಿ ತುಂಬಾ ಪ್ರಶ್ನೆಗಳನ್ನೆಲ್ಲ ಅವರು 10 ಮಾರ್ಕಿಗೆ ಕೇಳಿದ್ದಾರೆ. ಮದ್ಯಪಾನ, ಭ್ರಷ್ಟಾಚಾರ, ಭಿಕ್ಷಾಟನೆ, ವಯೋವೃದ್ಧರ ಸಮಸ್ಯೆ, ಯುವ ಶಾಂತಿ, ಇದೆಲ್ಲ ಕೂಡ ಜನರಲ್ ಆಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಒಮ್ಮೆ ಜಸ್ಟ್ ನೋಡಿಕೊಂಡ್ರೆ ಸಾಕು, ಯಾಕಂದರೆ ನಮ್ಮ ಸುತ್ತಮುತ್ತಲಾಗುವಂತಹ ವಿಷಯಗಳನ್ನೇ ಕೇಳುವಂಥದ್ದು. ಆದ ಕಾರಣ ಅದಕ್ಕೆ ಒಂದು ಸ್ವಲ್ಪ ನಿಮಗೆ ಉತ್ತರ ಗೊತ್ತಿದ್ರೆ ಆಯಿತು. ಈಗ ನೋಡಿ, ವಯೋವೃದ್ಧರ ಸಮಸ್ಯೆಗಳು ಅಂದರೆ, ವಯೋವೃದ್ಧರು ಅಂದರೆ ಯಾರು? ಅಜ್ಜ ಅಜ್ಜಿ ಇದ್ದಾರಲ್ಲ, ಪ್ರಾಯ ಆದವರು. ನಾವೀಗ ಅಜ್ಜನ ಸಮಸ್ಯೆಗಳೇನು, ನಮ್ಮ ಅಜ್ಜಿಯ ಸಮಸ್ಯೆಗಳನ್ನೆಲ್ಲ ಯೋಚನೆ ಮಾಡಿ ಇದಕ್ಕೆ ಬರೆದ್ರೆ ಆಯಿತು. ಸಮಸ್ಯೆಗಳನ್ನು ಕೇಳಿದರೆ ಭಿಕ್ಷಾಟನೆ, ಭಿಕ್ಷೆಯನ್ನು ಬೇಡುವಂಥವರು. ಈಗ ನಮ್ಮ ಸುತ್ತಮುತ್ತ ಸಮಾಜದಲ್ಲಿ ಭಿಕ್ಷೆಯನ್ನು ಮಾಡ್ತಾ ಇರ್ತಾರೆ, ಭಿಕ್ಷಾಟನೆ ಆಗ್ತಾ ಇರ್ತದೆ. ಅದರ ಬಗ್ಗೆ ಯಾಕೆ ಭಿಕ್ಷಾಟನೆ ಮಾಡ್ತಾ ಇದ್ದಾರೆ, ಕಾರಣಗಳನ್ನು ಕೇಳಿದರೆ ಅನೇಕ ಕಾರಣಗಳು. ಅಂದರೆ ಮನೆಯ ಯಾರೂ ಸದಸ್ಯರಿಲ್ಲದಂತಹ ಸಂದರ್ಭದಲ್ಲಿ, ಇವಾಗ ಒಮ್ಮೆ ಪ್ರವಾಹ ಎಲ್ಲ ಬಂದು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕಳೆದುಕೊಂಡಂಥ ಸಂದರ್ಭದಲ್ಲಿ ಒಬ್ಬರೇ ಒಬ್ಬರು ಇರ್ತಾರೆ. ಅವರೇನು ಮಾಡ್ತಾರೆ, ಯಾವ ಜೀವನ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಸಂದರ್ಭದಲ್ಲಿ ಅವರು ಭಿಕ್ಷಾಟನೆಗೆ ಹೋಗ್ತಾರೆ. ಆರ್ಥಿಕ ಸಮಸ್ಯೆ, ಆಮೇಲೆ ಶಿಕ್ಷಣ ಇಲ್ಲದಿರುವಿಕೆ, ನಿರುದ್ಯೋಗದ ಸಮಸ್ಯೆ ಇರ್ಬೋದು. ಈ ರೀತಿಯಾಗಿ ಒಂದು ಜನರಲ್ ಆಗಿ ನಾವು ಟಾಪಿಕನ್ನು ತಗೊಂಡು, ಇದೆಲ್ಲ ಕೂಡ ಜನರಲ್ ಆಗಿರುವಂಥ ಒಂದು ಟಾಪಿಕ್ ಆದ ಕಾರಣ ನೀವು ಅದನ್ನು ಒಮ್ಮೆ ಜಸ್ಟ್ ನೋಡಿದರೂ ಕೂಡ ಸಾಕಾಗ್ತದೆ. ಅದಾದ ಮೇಲೆ ಬ್ಲಾಕ್ 4ರಲ್ಲಿ ಕೂಡ ಹಾಗೆ ಜನರಲ್ ಆಗಿರುವಂತಹ ಪ್ರಶ್ನೆಗಳೇ ಇದೆ ನೋಡಿ. ನಿರುದ್ಯೋಗಕ್ಕೆ ಕಾರಣಗಳು ಮತ್ತು ಪರಿಣಾಮ, ಕಪ್ಪು ಹಣ. ಕಪ್ಪು ಹಣ ಅಂದರೆ ನಾವು ಬ್ಲ್ಯಾಕ್ ಮನಿ ಅಂತ ಎಲ್ಲ ಹೇಳ್ತೇವಲ್ಲ, ಜಾಸ್ತಿ ಹಣ ಅಂದರೆ ಒಂದು ತೆರಿಗೆ ಕಟ್ಟದೆ. ಕಪ್ಪು ಹಣ ಅಂತ ಬರುವಂಥದ್ದು ಯಾವಾಗ ಅಂದರೆ, ಈಗ ಪ್ರತಿಯೊಂದು ವಿಷಯಕ್ಕೂ ನಾವು ತೆರಿಗೆಯನ್ನು ಕಟ್ತೇವೆ ಅಲ್ವಾ, ಟ್ಯಾಕ್ಸ್. ಆದರೆ ಈ ಒಂದು ಜಾಸ್ತಿ ಬಂದಂಥ ಹಣಕ್ಕೆ ತೆರಿಗೆಯನ್ನು ಕಟ್ಟದೆ ನಾವು ನಮ್ಮಲ್ಲಿ ಹಣವನ್ನು ಇಟ್ಕೊಳ್ತೇವಲ್ಲ, ಅದನ್ನು ನಾವು ಕಪ್ಪು ಹಣ ಅಂತ ಹೇಳುವಂಥದ್ದು. ಅಪೌಷ್ಟಿಕತೆ, ಅದಕ್ಕೂ ಕೂಡ ಸಮಸ್ಯೆಗಳು, ಕಾರಣಗಳು. ಮಾಲ್ತಸ್ ಪೂರ್ವ ಸಿದ್ಧಾಂತವನ್ನು 15 ಮಾರ್ಕಿಗೆ ಕೇಳಿದ್ದಾರೆ. ಅಧಿಕ ಜನಬಾಹುಳ್ಯತೆಯನ್ನು 15 ಮಾರ್ಕಿಗೆ ಕೇಳಿದ್ದಾರೆ. ಅಂದರೆ ಜನನ ನಿಯಂತ್ರಣ ಕ್ರಮ ಜನಬಾಹುಳ್ಯತೆಯನ್ನು ನಿಯಂತ್ರಿಸುತ್ತದೆ ಎಂಬ ಒಂದು ಪ್ರಶ್ನೆಯನ್ನು ಕೇಳಿರುವಂಥದ್ದು. ಇದೇನು, ಇದು ಕೋರ್ಸ್ 4ರಲ್ಲಿ ಇಷ್ಟೊಂದು ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಮೂರನೇ ಪುಸ್ತಕ ಅಂದರೆ ಕೋರ್ಸ್ 5ರಲ್ಲಿ ಇದು ಯಾವುದು ಬರ್ತದೆ? ಕೋರ್ಸ್ 5ರಲ್ಲಿ ಅಂದರೆ ಬ್ಲಾಕ್ 1ರಲ್ಲಿ ಸಾಮಾಜಿಕ ಚಿಂತನೆಯ ಲಕ್ಷಣಗಳನ್ನು ಕೇಳಿದ್ದಾರೆ. ಸಾಮಾಜಿಕ ಚಿಂತನೆಯ ಲಕ್ಷಣಗಳು, ಆಮೇಲೆ Plato, Thomas Hobbes, John Locke, ಇವರು ಮೂವರದು ಕೂಡ ತುಂಬಾ ಇಂಪಾರ್ಟೆಂಟ್. ಅಂದರೆ 5 ಮಾರ್ಕಿಗೆ ಕೇಳಿರುವಂಥ ಪ್ರಶ್ನೆಗಳು, ಅವುಗಳೆಲ್ಲ ಕೂಡ 5 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆಗಳು. ನಂತರ ಬ್ಲಾಕ್ 2ರಲ್ಲಿ ನೋಡಿದರೆ ನಿಕೋಲೋ ಮೆಕೈವಲಿಯ ಒಂದು 10 ಮಾರ್ಕಿಗೆ ಅಗಸ್ಟ್ ಕಾಮ್ಟನ ಹಂತಗಳು, 3 ಹಂತಗಳ ನಿಯಮಗಳನ್ನು ಕೇಳಿದ್ದಾನೆ. ಅಗಸ್ಟ್ ಕಾಮ್ಟ್ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಅದು ಫಸ್ಟ್ ಇಯರಿಗಾಗಿರ್ಬೋದು, ಸೆಕೆಂಡ್ ಇಯರಿಗಾಗಿರ್ಬೋದು, ಥರ್ಡ್ ಇಯರಿಗಾಗಿರ್ಬೋದು, ನೀವು ಅಗಸ್ಟ್ ಕಾಮ್ಟ್ನ ಬಗ್ಗೆ ಓದಲೇಬೇಕು. ಯಾಕಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ತುಂಬಾ ಬಂದಿರುವಂಥ, ಪದೇ ಪದೇ ರಿಪೀಟ್ ಆಗಿರುವಂಥ ಒಂದು ಪ್ರಶ್ನೆ ಅಂದರೆ ಅಗಸ್ಟ್ ಕಾಮ್ಟ್ನ ಬಗ್ಗೆ ಬರೀಲಿಕ್ಕೆ. ಅದಕ್ಕೋಸ್ಕರ ನೀವು ಫಸ್ಟ್ ಇಯರೇ ಆಗಿರಲಿ, ಸೆಕೆಂಡ್ ಇಯರೇ ಆಗಿರ್ಬೋದು, ಅಥವಾ ಥರ್ಡ್ ಇಯರ್ ಆಗಿದ್ದರೂ ಕೂಡ ಅಗಸ್ಟ್ ಕಾಮ್ಟನ ಬಗ್ಗೆ ನೀವು ಓದಬೇಕು. ತುಂಬಾ ಇಂಪಾರ್ಟೆಂಟ್ ಆದಂತಹ ಒಂದು ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್. ಹರ್ಬರ್ಟ್ ಸ್ಪೆನ್ಸರ್ನ ವಿಕಾಸ ಸಿದ್ಧಾಂತ 15 ಮಾರ್ಕಿಗೆ, ಎಮಿಲಿ ಡರ್ಕಿಮ್ನ ಆತ್ಮಹತ್ಯೆ ಸಿದ್ಧಾಂತ, ಇದು ಕೂಡ ಹಾಗೆ. ಇವರ ಈ ಎಲ್ಲ ಸಮಾಜಶಾಸ್ತ್ರಜ್ಞರ ಬಗ್ಗೆ ನೀವು ಓದ್ಕೊಳ್ಬೇಕು, ಯಾಕಂದರೆ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ಇನ್ನು ಕಾರ್ಲ್ ಮಾರ್ಕ್ಸ್ನ ವರ್ಗೀಕರಣ ಸಿದ್ಧಾಂತಗಳು, ನೌಕರಶಾಹಿಯ ಗುಣಲಕ್ಷಣಗಳು, WI Thomas ಅವರ ವರ್ಗೀಕರಣ, ವ್ಯಕ್ತಿತ್ವ ವರ್ಗೀಕರಣ 5 ಮಾರ್ಕಿಗೆ, 10 ಮಾರ್ಕಿಗೆ. ಆಮೇಲೆ ಫ್ರ್ಯಾಂಕ್ಲಿನ್ ಹೆನ್ರಿ ಗಿಡ್ಡಿಂಗ್ಸ್ ಅವರ ಪ್ರಭೇದ ಪ್ರಜ್ಞೆಯ 10 ಮಾರ್ಕಿಗೆ, ಥಾಮಸ್ ಮೋರ್ನವರದ್ದು ಕೇಳಿದ್ದಾರೆ. ಇನ್ನು ಬ್ಲಾಕ್ 4ರಲ್ಲಿ ಕಾರ್ಲ್ ಮ್ಯಾನ್ಹಿಮ್ 5 ಮಾರ್ಕಿಗೆ, ಮನು ಮಹಿಳಾ ಅಂತಸ್ತು 15 ಮಾರ್ಕಿಗೆ, ಬಸವೇಶ್ವರರ ಕಾಯಕ, ಇದು ಕೂಡ ಹಾಗೆ ಸ್ನೇಹಿತರೆ, ಬಸವೇಶ್ವರನವರದ್ದು, ಗಾಂಧೀಜಿಯವರದ್ದು, ಅಂಬೇಡ್ಕರ್ ಅವರದ್ದು, first year, second year, third year ಮೂವರು ಕೂಡ 3 ವರ್ಷ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ಅಂಬೇಡ್ಕರ್, ಗಾಂಧಿ ಹಾಗೆ ಬಸವೇಶ್ವರರು, ಬಸವಣ್ಣನವರ ಬಗ್ಗೆ ನೀವು ಓದ್ಕೊಳ್ಬೇಕು. ಇದನ್ನು ಒಮ್ಮೆ ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ಸಾಕು. ಯಾಕಂದರೆ ಇವರೆಲ್ಲರೂ ಕೂಡ ಒಂದು ಶೋಷಣೆಯ ವಿರುದ್ಧ ಹೋರಾಟವನ್ನು ಮಾಡಿದಂಥವರು. ಅಂದರೆ ಪ್ರತಿಯೊಬ್ಬರು ಕೂಡ ಇದರಲ್ಲಿ ಬಸವಣ್ಣನವರಾಗಿರ್ಬೋದು, ಗಾಂಧೀಜಿಯವರಾಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಇವರೇನು ಮಾಡಿದರು ಅಂದರೆ ಸಮಾಜದ ಜನರಿಗೆ ನ್ಯಾಯ ಕೊಡಬೇಕು ಎನ್ನುವಂಥ ದೃಷ್ಟಿಯಲ್ಲಿ ಹೋರಾಟವನ್ನು ಮಾಡಿದಂಥವರು, ಶೋಷಣೆಯ ವಿರುದ್ಧ ಹೋರಾಟವನ್ನು ಮಾಡಿದಂಥವರು. ಸಮಾಜದ ಜನರಿಗೆ ನ್ಯಾಯ ಕೊಡಬೇಕು, ಸಮಾನತೆಯಿಂದ ಎಲ್ಲರನ್ನು ನೋಡ್ಕೊಳ್ಬೇಕು ಎಂಬುದು ಅವರ ಮುಖ್ಯವಾದ ಧ್ಯೇಯವಾಗಿತ್ತು. ಇದು ಕೋರ್ಸ್ 5ರಲ್ಲಿ ಬರುವಂತಹ ವಿಷಯ. ಇದಿಷ್ಟು ನಮ್ಮ ಸಮಾಜಶಾಸ್ತ್ರ ತೃತೀಯ BA ಅಂದರೆ third year ಅವರಿಗೆ ಇರುವಂತಹ ಪುಸ್ತಕಗಳು. ಅಂದರೆ ಥರ್ಡ್ ಇಯರಿಗೆ ಬಂದಾಗ ಕನ್ನಡ ಮತ್ತು ಇಂಗ್ಲೀಷ್ ಸಬ್ಜೆಕ್ಟ್ ಇಲ್ಲದಿದ್ದರೂ ಕೂಡ ಈ ಒಂದು ಸಬ್ಜೆಕ್ಟ್ಗಳಲ್ಲಿ ಮೂರು ಮೂರು ಪುಸ್ತಕಗಳಿರುವುದರಿಂದ ಒಟ್ಟು 9 ಸಬ್ಜೆಕ್ಟ್ ಆಗ್ತದೆ ಸ್ನೇಹಿತರೆ. ಓದಲಿಕ್ಕೆ ತುಂಬಾ ಇರ್ತದೆ. ಹಾಗೆ ಅವರು ತುಂಬಾ ಕೊಟ್ಟಿರ್ತಾರೆ. ಒಂದೊಂದು ಪುಸ್ತಕ ಕೂಡ ಇಷ್ಟಿಷ್ಟು ದಪ್ಪ ಇರ್ತದೆ. ಹಾಗೆಯೇ ಇದನ್ನು ಆದಷ್ಟು ಬೇಗ ಕವರ್ ಮಾಡ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಮಾತ್ರ ಓದ್ಕೊಂಡು ಹೋಗಿ ಸಾಕಾಗ್ತದೆ. ಹಾಗೆಯೇ ನೀವೇನು ಮಾಡಬೇಕು ಅಂದರೆ ಈ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಂದದನ್ನು ಒಮ್ಮೆ ಜಸ್ಟ್ ಓದ್ಕೊಂಡಾದರೂ ಹೋಗಬೇಕು. ನಿಮಗೆ ಆ ಟಾಪಿಕ್ ಏನು, ಅದರೊಳಗಿರುವಂಥ ವಿಷಯ ಏನು ಅಂದರೆ ಸ್ವಲ್ಪ ಗೊತ್ತಿದ್ದರೆ ಸಾಕು, ಹೆಚ್ಚೇನು ಗೊತ್ತಿರುವಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಗೊತ್ತಿದ್ದರೂ ಕೂಡ ನಿಮಗೆ ವಿವರಿಸಲಿಕ್ಕೆ ಗೊತ್ತಿರಬೇಕು. ಪೇಜನ್ನು ಅದರಲ್ಲಿ ಕವರ್ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಒಂದು 10 ಪಾಯಿಂಟ್ಸ್ ಆದರೂ ನೀವು ಅದರಲ್ಲಿ ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ಕೊಂಡು ಹೋದರೆ, ಅವರು ಪಾಯಿಂಟ್ಸ್ ಕೊಟ್ಟಿದ್ದರೆ ಅದನ್ನೇ ಓದ್ಕೊಳ್ಳಿ, ಇಲ್ಲದಿದ್ದರೆ ನೀವೇ ಸ್ವಲ್ಪ ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರೂ ಕೂಡ ಪಾಸಾಗಲಿಕ್ಕೆ ಯಾವುದೇ ರೀತಿಯ ಚಿಂತೆ ಇಲ್ಲ. ನಾನು ಸಾಧ್ಯ ಆದಷ್ಟು ಈಗ third year BA ಅವರಿಗೆ ನಾನು ಕೆಲವೊಂದು ವೀಡಿಯೋಗಳನ್ನು ಮಾಡ್ತೇನೆ. Third year BA ಅವರಿಗೆ ನಾನು ತುಂಬಾ ಕಡಿಮೆ ವೀಡಿಯೋ ಮಾಡಿರುವಂಥದ್ದು. ಈಗಾಗಲೇ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಅವರಿಗೆ ನೋಡಿದರೆ ತುಂಬಾ ವೀಡಿಯೋವನ್ನು ಹಾಕಿದ್ದೇನೆ. ಹಳೆಯ ವೀಡಿಯೋಸ್ ಎಲ್ಲ ನೋಡಿದರೆ ತುಂಬಾ ವೀಡಿಯೋ ಸಿಗ್ತದೆ. ಹಾಗೆ ತೃತೀಯ BA ವಿದ್ಯಾರ್ಥಿಗಳಿಗೆ ನಾನು ತುಂಬ ವೀಡಿಯೋ ಮಾಡಿರಲಿಲ್ಲ. ಆದರೆ ಇನ್ನು ಸ್ವಲ್ಪ ನನಗೆ ಸಾಧ್ಯ ಆದಷ್ಟು ನನ್ನ ಕೆಲಸದ ಒತ್ತಡದ ನಡುವೆ ಕೂಡ ಕೆಲವೊಂದು ವೀಡಿಯೋವನ್ನು ಮಾಡ್ತಾ ಇದ್ದೇನೆ.
ಹಾಗೆಯೇ ಇದರಲ್ಲಿ ಕೂಡ ಹಾಗೆ ಈಗ ನಾನು ಮೊದಲು ಸಮಾಜಶಾಸ್ತ್ರವನ್ನು ನಿಮಗೆ ನಾನು ವಿಡಿಯೋವನ್ನು ಮಾಡ್ತೇನೆ. ಕೆಲವೊಂದು ತುಂಬಾ ಇಂಪಾರ್ಟೆಂಟ್ ಓದಲೇಬೇಕು, ಯಾಕಂದರೆ ಸ್ಕಿಪ್ ಮಾಡಲೇಬಾರ್ದು ಅಂತ ಹೇಳುವಂತಹ ಕೆಲವೊಂದು ಪ್ರಶ್ನೆಗಳನ್ನು, ಕೆಲವೊಂದು ವಿಷಯಗಳ ಬಗ್ಗೆ ನಾನು ವಿಡಿಯೋವನ್ನು ಮಾಡ್ತೇನೆ. ಸಾಧ್ಯ ಆದಷ್ಟು ಹೆಚ್ಚಿನದನ್ನು ಕವರ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.